ರೈತ ಸಂಘದ ಹೊಸವಾದ ಚಿಕ್ಕಾಡೆ ಡೈರಿ ಪಾಂಡವಪುರ ತಾಲೂಕಿನ ಚಿಕ್ಕಾಡೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ರೈತ ಸಂಘ ಕಾಂಗ್ರೆಸ್ ಮೈತ್ರಿಕೂಟದ ಅಭ್ಯರ್ಥಿಗಳಾದ ಸಿಟಿ ನಾರಾಯಣ ಹಾಗೂ ಲಕ್ಷ್ಮಿ ಅವಿರೋಧವಾಗಿ ಆಯ್ಕೆಯಾದರು ಒಟ್ಟು ಹನ್ನೆರಡು ನಿರ್ದೇಶಕರ ಬಲವನ್ನು ಹೊಂದಿರುವ ಡೈರಿಯಲ್ಲಿ ರೈತ ಸಂಘ ಕಾಂಗ್ರೆಸ್ ಮೈತ್ರಿಕೂಟದ ಬೆಂಬಲಿತ ನಿರ್ದೇಶಕರು ಏಳು ಹಾಗೂ ಜೆಡಿಎಸ್ ಬೆಂಬಲಿತ ನಿರ್ದೇಶಕರಿದ್ದಾರೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಿಗೆ ಬುಧವಾರ ನಡೆದ ಚುನಾವಣೆಯಲ್ಲಿ ಎರಡು ಸ್ಥಾನಗಳಿಗೂ ರೈತ ಸಂಘ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳನ್ನು ಹೊರತುಪಡಿಸಿದರೆ ಬೇರೆ ಯಾರು ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾ ಅಧಿಕಾರಿಗಳು ಅವಿರೋಧ ಆಯ್ಕೆಯನ್ನು ಪ್ರಕಟಿಸಿದರು ಈ ವೇಳೆ ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಅಭಿನಂದಿಸಿದ ರೈತ ಸಂಘದ ಮುಖಂಡ ಚಿಕ್ಕಾಡೆ ಹರೀಶ್ ಹಾಗೂ ಟಿಎಪಿಸಿಎಂಎಸ್ ನಿರ್ದೇಶಕ ಸಿಎಂ ಶ್ರೀಕಾಂತ್ ಮಾತನಾಡಿ ಡೈರಿ ಆಡಳಿತದಲ್ಲಿ ವಿರೋಧ ಪಕ್ಷವಾದ ಜೆಡಿಎಸ್ ನಿರ್ದೇಶಕರ ವಿಶ್ವಾಸದೊಂದಿಗೆ ಅಧಿಕಾರ ನಡೆಸುವ ಮೂಲಕ ಡೈರಿ ಉನ್ನತಿಗೆ ನೂತನ ವರಿಷ್ಠರು ಶ್ರಮಿಸಬೇಕು ಎಂದು ಸಲಹೆ ನೀಡಿದರು ಈ ವೇಳೆ ನೂತನ ಅಧ್ಯಕ್ಷ ಸಿಟಿ ನಾರಾಯಣ ಮಾತನಾಡಿದರು ಕಳೆದ ಭಾನುವಾರ ನಿರ್ದೇಶಕರ ಸ್ಥಾನಕ್ಕೆ ನಡೆದಿದ್ದ ಚುನಾವಣೆಯಲ್ಲಿ ಕಾಂಗ್ರೆಸ್ ರೈತ ಸಂಘದ ಮೈತ್ರಿಕೂಟದ ಹಾಗೂ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ತಲಾ ಐದು ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದ್ದರು ಇದೀಗ ಓರ್ವ ಸರ್ಕಾರದ ನಾಮ ನಿರ್ದೇಶನ ನಿರ್ದೇಶಕ ಹಾಗೂ ಓರ್ವ ಮನ್ಮುಲ್ ಸೂಪರ್ವೈಸರ್ ಸೇರಿದಂತೆ ಒಟ್ಟು ನಿರ್ದೇಶಕರ ಬಲವಿದ್ದ ನೀರಾಯಸವಾಗಿ ರೈತ ಸಂಘ ಅಧಿಕಾರದ ಗದ್ದುಗೆ ಹಿಡಿಯುವಲ್ಲಿ ಯಶಸ್ವಿ ಆಗಿದೆ ಈ ವೇಳೆ ಕಾಂಗ್ರೆಸ್ ಹಾಗೂ ರೈತ ಸಂಘ ಮೈತ್ರಿಕೂಟದ ಬೆಂಬಲಿತ ನಿರ್ದೇಶಕರಾದ ಕೃಷ್ಣಕುಮಾರ್ ಎಚ್ಪಿ ಲತಾ ಸುವರ್ಣಮ್ಮ ಹಾಗೂ ಸರ್ಕಾರದ ನಾಮ ನಿರ್ದೇಶನ ನಿರ್ದೇಶಕ ಜಯರಾಮ್ ಟಿಎಪಿಸಿ ಎಂಎಸ್ ನಿರ್ದೇಶಕ ಸಿಎಂ ಶ್ರೀಕಾಂತ್ ರೈತ ಸಂಘದ ಮುಖಂಡರಾದ ಚಿಕ್ಕಾಡೆ ಹರೀಶ್ ಸಿಎನ್ ವಿಜೇಂದ್ರ ಸಾಮಿಯಾನ ಕೃಷ್ಣೇಗೌಡ ಶೇಖರ್ ಎಲ್ಐಸಿ ಜಯರಾಮ್ ಲೋಕೇಶ್ ರಮೇಶ್ ಕೇಬಲ್ ಹರೀಶ್ ಮೋಹನ್ ಇತರರಿದ್ದರು ಅವಿರೋಧ ಆಯ್ಕೆ ಘೋಷಣೆ ಆಗುತ್ತಿದ್ದಂತೆಯೇ ಕಾಂಗ್ರೆಸ್ ರೈತ ಸಂಘದ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ವಿತರಿಸಿ ಸಂಭ್ರಮಿಸಿದರು ಚುನಾವಣಾ ಅಧಿಕಾರಿಯಾಗಿ ಸಹಕಾರ ಇಲಾಖೆಯ ಆರ್ ನಿರ್ಮಲಾ ನಿರ್ವಹಿಸಿದರು ನೀವು ಮಾತಾಡ್ತೀವಿ ಪತ್ರಕರ್ತ ಮಿತ್ರನ ಸ್ವಾಗತಿಸ್ತಾ ಈಗ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷರಾಗಿ ಸಿ ಟಿ ನಾರಾಯಣ್ ಉಪಾಧ್ಯಕ್ಷರಾಗಿ ಲಕ್ಷ್ಮಿಯವರು ಆಯ್ಕೆಯಾಗಿದ್ದಾರೆ ಆಕೆ ಸಹಕರಿಸಿದಂಥ ಎಲ್ಲ ಸದಸ್ಯರುಗಳಿಗೆ ಸುವರ್ಣಮ್ಮ ಮತ್ತು ಸಿ ಎಂ ಜಯರಾಮು ಹಾಗೆ ಎಚ್ ವಿ ಲತಾ ಮತ್ತು ಕೃಷ್ಣ ಕುಮಾರ್ ಸಿ ಜೆ ಕೃಷ್ಣಕುಮಾರ್ ಹಾಗೆ ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ಸಹಕರಿಸಿದಂಥ ವಿರೋಧ ಪಕ್ಷದ ಸದಸ್ಯರನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತಾ ಗೆದ್ದು ಗೆಲ್ಲೋ ತನಕ ಪಕ್ಷದಿಂದ ಆಯ್ಕೆಯಾಗಿ ಗೆದ್ದಾದ ಮೇಲೆ ಸಹಕಾರ ಸಂಘ ಉಳಿಸೋದಿಟ್ಟಲ್ಲಿ ಎಲ್ಲ ಸದಸ್ಯರ ವಿಶ್ವಾಸಕ್ಕೆ ತಗೊಂಡು ಒಂದು ಆಡಳಿತವನ್ನು ಸುಭದ್ರ ಆಡಳಿತವನ್ನು ನಡೆಸಿ ಆ ಸಹಕಾರ ಸಂಘವನ್ನು ಉನ್ನತ ಮಟ್ಟಕ್ಕೆ ಕೇರಿಸಿ ಅಂತ ಸುಭಾಷರನ್ನ ಕೋರ್ತಾ ತಮ್ಮೆಲ್ಲರಿಗೂ ಒಂದು ಸಹ ನಾನು ಮತ್ತೊಮ್ಮೆ ಅಭಿನಂದನೆಲಿಕ್ಕೆ ಬಯಸ್ತೇನೆ ಸರ್ ಏನು ಚಿಕ್ಕಡೆದು ಚಿತ್ರೀಕರಣದ ಘಟಕದ ಐದು ವರ್ಷದ ಚುನಾವಣೆಯಲ್ಲಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರು ಮತದಾರರು ಎರಡು ಪಕ್ಷಕ್ಕೂ ರೈತ ಸಂಘ ಮತ್ತು ಕಾಂಗ್ರೆಸ್ಸಿನ ಐದು ಮತ್ತು ಜೆ ಡಿ ಎಸ್ಗೆ ಐದು ಸದಸ್ಯರನ್ನು ಆಯ್ಕೆ ಮಾಡಿ ಇವತ್ತು ಅಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ರೈತ ಸಂಘ ಮತ್ತು ಕಾಂಗ್ರೆಸ್ನ ವಿಪರೀತ ಅಭ್ಯರ್ಥಿಯಾದಂಥ ಅಧ್ಯಕ್ಷರ ಅಧ್ಯಕ್ಷರ ಹಾದಿಯಾಗಿ ಸಿ ಟಿ ನಾಗರಾಜ್ರವರು ಮತ್ತು ಉಪಾಧ್ಯಕ್ಷರಾಗಿ ನಾರಾಯಣರವರು ಮತ್ತು ಉಪಾಧ್ಯಕ್ಷರಾಗಿ ಅವರನ್ನ ಎಲ್ಲರ ಸಹಕಾರದೊಂದಿಗೆ ಎಲ್ಲರ ನಮ್ಮ ಊರಿನ ಗ್ರಾಮದ ಸದಸ್ಯರ ಆಯ್ಕೆಯ ಆಯ್ಕೆ ಮಾಡಿದಂಥ ಎಲ್ಲರಿಗೂ ಕೂಡ ತುಂಬ ಹೃದಯದ ವಂದನೆಯನ್ನು ಅರ್ಪಿಸ್ತಾ ಈ ಚುನಾವಣೆಯನ್ನು ನಡೆಸಿಕೊಟ್ಟಂಥ ತಮ್ಮೆಲ್ಲರಿಗೂ ಕೂಡ ಒಂದೇ ಅರ್ಪಿಸಿ ಮಾಧ್ಯಮದವರು ಮತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲ ಮುಖಂಡರಿಗೂ ಕೂಡ ಕಷ್ಟ ಈ ಮುಂದಿನ ವಯಸ್ಸಿನಲ್ಲಿ ಯಾವುದೇ ಪಕ್ಷಪೀತ ಈ ಆ ಜೆ ಡಿ ಎಸ್ನೋ ಈ ಜನ ಇರ್ತಕ್ಕಂಥವ್ರನ್ನು ಕೂಡ ಸಹಕರಿಸ್ಕೊಂಡು ಈ ಘಟಕವನ್ನು ಈ ಸಂಸ್ಥೆಯನ್ನು ಉನ್ನತ ರೀತಿಯಲ್ಲಿ ಬೆಳೆಸಲಿ ಅನ್ನಕ್ಕಂಥ ಮಾತನ್ನು ಹೇಳ್ತಾ ನನಗೆ ನನ್ನ ಸಹೋದರಂಥ ನಾರಾಯಣರವ್ರಿಗೆ ಮತ್ತು ಸುಖಿಗೆ ಮತ್ತೊಮ್ಮೆ ಆಶ್ರಯಿಸ್ತಾ ಈ ಸಂಸ್ಥೆಯನ್ನು ಏಳಿಗೆ ಮಾಡಿ ಹೆಚ್ಚು ನಮ್ಮೆಲ್ಲರಿಗೂ ಹೆಸರನ್ನು ತಂದುಕೊಡುವಂಥ ಒಂದು ಶಕ್ತಿಯನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ನಾನು ಮಾತು ವಿಶೇಷವಾಗಿ ಈ ಸಂದರ್ಭದಲ್ಲಿ ಎಲ್ಲ ಮುಖಂಡರಿಗಳಿಗೆ ಅಭಿನಂದನೆ ತಿಳಿಸ್ತಾ ಯಜಮಾನ್ ಲೋಕೇಶ್ ಹಾಗೂ ಯಜಮಾನ್ ಕೃಷ್ಣೇಗೌಡರಿಗೆ ಮತ್ತೊಮ್ಮೆ ಅಭಿನಂದನೆಗಳ ಎಲ್ಲ ಸದಸ್ಯರ ಪರವಾಗಿ ಅವ್ರ ಒಂದು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಹೇಳ್ತಾ ಈ ಒಂದು ಆಡಳಿತ ಮಂಡಳಿಯನ್ನು ಆಯ್ಕೆ ಮಾಡಲಿಕ್ಕೆ ಸಾಕರಿಸುವಂಥ ಎಲ್ಲ ಸೇರುದಾರರಿಗೂ ತಮ್ಮ ಮೂಲಕ ಕೃತಜ್ಞತೆ ಹೇಳಲಿಕ್ಕೆ ಬಯಸ್ತೀವಿ baba gai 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 すごい

一、嗯。<Okay. S 3> yes,